ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಹಳ್ಳಿ ಹುಡುಗ ಪವನ್ ಗೌಡ. ಇವತ್ತು ತೋಟದಲ್ಲಿ ಕೆಲಸ ಆಗ್ತಿತ್ತು. ಹಾಗೆಯೇ ನಮ್ಮ ಮೇಸ್ತ್ರಿಗಳಿದ್ದಾರೆ. ಬೆಳಗ್ಗೆನೇ ವೀಡಿಯೋ ಮಾಡ್ತಿದ್ದೀವಿ, ಯಾಕಂದ್ರೆ ತುಂಬ ಮಳೆ ಬೇರೆ ಇದೆ. ಹಾಗಾಗಿ ಎಲ್ಲೆಲ್ಲಿ ಕೆಲಸ ಮಾಡಲಿಕ್ಕೂ ರಗಳೆ ಆಗ್ತಿದೆ. ಸೊ ಇವತ್ತಿನ ವೀಡಿಯೋ ಅಂತಂದರೆ ಕಾಫಿ ಗಿಡದ ಕಸಿ ಮಾಡಬೇಕು. ಹಾಗೆ ತೋಟದಲ್ಲಿ ಕಪ್ಪು ಹೆರಿತಾ ಇದ್ದೀವಿ. ಕಪ್ಪು ಹೆರಿಯು ಅಂತಂದರೆ ಅಡಿಕೆ ಗಿಡಲಿಕ್ಕೆ ಎಲ್ಲ ಮತ್ತು ಎಲ್ಲ ಗಿಡಗಳು ಕೊಳ್ತು ಹೋಗ್ತವೆ. ಹಾಗಾಗಿಬಿಟ್ಟು ಕ್ಲೀನಾಗಿ ಎಲ್ಲ ಡ್ರೈನೆಲ್ಲ ಕ್ಲೀನ್ ಮಾಡ್ಕೊಬಿಟ್ರೆ ಯಾವ ರಗಳೆಗಳಿರಲ್ಲ ಅಂತೇಳ್ಬಿಟ್ಟು ಈ ಸ್ಟಾರ್ಟಿಂಗಲ್ಲೇ ಮಾಡ್ಕೊಳ್ತಿದ್ದೀವಿ. ಅದ್ರ ಜೊತೆಗೆ ನೋಡಿ ಇಲ್ಲಿ ಕಾಫಿ ಗಿಡ ಕಸಿ ಮಾಡ್ತಿದ್ದಾರೆ. ಯಾವ ರೀತಿ ಕಸಿ ಮಾಡ್ತಾರಂತ ಹಾಗೆ ಒಂದು ಸಲ ತೋರಿಸ್ತೀನಿ ನೋಡಿ ಇಲ್ಲಿ. ಇದು ಯಾವ ರೆಕ್ಕೆ ಇದು ಗೀತಾ ಕಂಚು ಹೇಳಿಬಿಡಿ ಹಾಗೆ ಅದು.
ಇದು ಮೇಲ್ಗಡೆ ಬರುತ್ತಲ್ಲ ಈ ರೆಕ್ಕೆ, ಇದು ಕಟ್ ಮಾಡಿ ತೆಗಿಬೇಕು, ಇದನ್ನ ಬಿಡಬಾರ್ದು. ಇದು ಬರೋ ಸಲ ಫಸಲು ಬರೋದು.
ನೆಕ್ಸ್ಟ್ ಫಸ್ಲು ಬರೋದು ಅದು?
ಇದು ನೆಕ್ಸ್ಟ್ ಫಸಲು ಬರೋದು. ಮೇಲ್ಗಡೆ ಹಿಂಗೆ ಬರುತ್ತಲ್ಲ ಈ ರೆಕ್ಕೆ,
ಹಾಂ ಹಾಂ ಹಾಂ, ಅದೇನು ರೆಕ್ಕೆ ಅಂತಾರದು?
ಅದು ಮೇಲ್ಗಡೆ ನಾವು ಹೇಳ್ತೀವಿ ಗಂಡು ರೆಕ್ಕೆ ಅಂತ ಹೇಳಿ.
ಗಂಡು ರೆಕ್ಕೆ.
ಅದನ್ನ ತೆಗಿಬೇಕು. ಅದನ್ನ ತೆಗೆದಿದ್ರೆ ನೆಕ್ಸ್ಟಿಗೆ ಕಾಯಿ ಬಿಡೋಕ್ಕೆ ಹಿರ್ಗಲ್ ಗಿಡ ಹಿರ್ಗಲಾಗುತ್ತೆ ಇದು.
ಹಾಂ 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 ಹಾಂ.
ಹಾಗಾಗಿ ಇದನ್ನೆಲ್ಲ ರೆಕ್ಕೆಲೆಲ್ಲ ತೆಗೆದು ಹಿಂಗೆ ಕ್ಲೀನ್ ಮಾಡಿ.
ಇದರಲ್ಲಿ ಸೋತ್ರಕ್ಕೆ ಅಂತ ನೀವು ಕರಿತೀರಲ್ಲ, ಯಾವುದು ಸೋತ್ರಕ್ಕೆ ಅಂದರೆ?
ಹಾಂ,
ಸೋತ್ರಕ್ಕೆ ಅಂತೀರಲ್ಲ, ಅದು ಯಾವುದು?
ಇದಕ್ಕೆ ಇದಕ್ಕೆ ಹೇಳೋದು.
ಇದು ಸೋತ್ರಕ್ಕೆನಾ? ಸಣ್ಣ ಸಣ್ಣ ರೆಕ್ಕೆಗಳು.
ಇದೆಲ್ಲ ಬಂದು ನೋಡಿ, ಇದನ್ನೆಲ್ಲ ಹಿಂಗೆ ಬಿಟ್ಟರೆ ನೆಕ್ಸ್ಟಿಗೆ ಬಾಡಿಗಳಾಗುತ್ತೆ.
ಹಾಂ.
ಇದನ್ನೆಲ್ಲ ಹಿಂಗೆ ನಾವು ಮೇಲೆ ಹೋಗ್ಲಿಕ್ಕೆ ಬಿಡಬಾರ್ದು. ಇದನ್ನ ಹಿಂಗೆ ಕಟ್ ಮಾಡಿ ತೆಗಿಬೇಕು.
ಹ್ಞೂ ಹ್ಞೂ
ಅಂದರೆ ಕತ್ತಿ ಸರಿ ಇಲ್ಲ, ಹಾಗಾಗಿ ಕೈಯಲ್ಲೇ ತೆಗಿತಿದ್ದೀನಿ ನಾನು.
ಹ್ಞೂ ಆದಷ್ಟು ಕೈಯಲ್ಲೇ ತೆಗೆದ್ರೆ ಒಳ್ಳೇದು ಅಂತ ಅಂತಾರೆ, ಯಾಕಂದರೆ ಗಿಡ ಒಡಿಬಾರ್ದು ಅಂತೇಳಿ.
ಹ್ಞೂ ಹ್ಞೂ
ಗಿಡ ಒಡೆದ್ರೆ ಮತ್ತೆ ಅದು ಫಸಲಿಗೆ ಇದರ ಅಗಲೆ ಆಗುತ್ತೆ ಅಂತೇಳಿ.
ರಗಳೆ ಆಗುತ್ತೆ ಫಸಲಿಗೆ. ಅಂದರೆ ನಿಮ್ಮ ತೋಟದಲ್ಲಿ ಸರಿಯಾಗಿ ಕಾಫಿ ಕಸಿ ಮಾಡಿಲ್ಲ. ಹಾಗಾಗಿ
ಅಂದರೆ ಇಲ್ಲಿ ನಮ್ಮ ಮಲೆನಾಡು ಭಾಗದಲ್ಲಿ ಕಾಫಿ ಕಸಿ ಮಾಡುವಂಥದ್ದು ಭಾರಿ ಕಮ್ಮಿನೇ. ಯಾಕಂದರೆ ಆಲ್ಮೋಸ್ಟ್ ಅದು ಅನುಭವ ಇರಬೇಕು.
ಹ್ಞೂ ಹೌದು
ಒಟ್ರಾಶಿ ಒಂದು ಕಾಫಿ ಕಸಿ ಮಾಡ್ತೀವಿ ಅಂತಂದರೆ ಅದರಲ್ಲಿ ಆಗಲ್ಲ.
ಹೌದು
ಹಾಗಾಗಿ ಇವರೆಲ್ಲ ಒಂದು ಸ್ವಲ್ಪ ಎಸ್ಟೇಟ್ನಲ್ಲೆಲ್ಲ ಪಳಗ್ದವ್ರು ಇವರು. ಹಾಗಾಗಿ ಇವರಿಗೆ ಅನುಭವ ಇದೆ ಅಂತೇಳ್ಬಿಟ್ಟು ಈಗ ಕರ್ಸ್ಕೊಂಡಿದ್ವಿ ನಾವು.
ಹ್ಞೂ
ಮತ್ತು ಮಾಮೂಲಿ ಕೆಲಸ ಆದರೆ ಯಾರು ಬೇಕಾದ್ರೂ ಎಲ್ಲಿ ಲೇಬರ್ ಬೇಕಾದ್ರೂ ಮಾಡ್ತಾರೆ.
ಹೌದು.
ಕಾಫಿ ಕಸಿ ಮಾಡಲಿಕ್ಕೆ ಬೇರೆ ಕಾಳ್ಮೆಣ್ಸಿಂದ ಅನುಭವ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಒಂದು ಮಲೆನಾಡು ಭಾಗದಲ್ಲಿ. ಯಾಕಂದರೆ ಮಳೆ ಜಾಸ್ತಿ ಇರುತ್ತೆ. ಆಲ್ರೆಡಿ ನೋಡಿ ಇಲ್ಲಿ ಗಿಡದಲ್ಲೆಲ್ಲ ನೀರಿನ ಅಂಶ ಹಾಗೆ ಇದೆ. ಮಳೆ ಬಂದುಬಿಟ್ಟು ನಿಮಗೆ ವೆಟ್ಟು ಹೋಗಿಲ್ಲ ಹಾಗೇ. ನೋಡಿದ್ರಲ್ಲ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲು, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ನಾನು ನಿಮಗೆ ತೋರಿಸ್ತೀನಿ, ಹಾಗೆ ಕಂಟಿನ್ಯೂ ಮಾಡ್ತೀನಿ. ನೋಡಿ ಇಲ್ಲೆಲ್ಲ ಇಲ್ಲಿ ನಮ್ಮಲ್ಲಿ ಗೊಡ್ಡರ್ಶನ ಅಂತೀವಿ ಇದನ್ನು. ಇದು ಅರ್ಶಿಣದ ಎಲೆ, ಇದು ತುಂಬ ಅಗ್ರಿ ತಿನ್ನತ್ತೆ ನಮ್ಮಲ್ಲಿ. ಹಾಗಾಗಿಬಿಟ್ಟು ಇದನ್ನೆಲ್ಲ ಕಿತ್ತು ತೆಗಿತಾ ಇದ್ದೀವಿ. ಆದಷ್ಟು ಕಡಿತೀವಿ, ಕಿತ್ತು ತೆಗಿಯೋದು ಜಾಸ್ತಿನೇ. ನೋಡಿ ಜೀರ್ಮೆಣ್ಸಿನ ಗಿಡ ಇದೆ ನಮ್ಮಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಡ್ರೈನ್ ಕ್ಲೀನ್ ಮಾಡಿದ್ದೀವಿ ಆಲ್ರೆಡಿ ನಾವಿಲ್ಲಿ. ಸವರ್ಬಿಟ್ಟೆಲ್ಲ ಕ್ಲೀನ್ ಆಗಿದೆ. ಒಂದು ಸಲ ನಿಮಗೆ ಅಲ್ಲಿ ನಿಯರ್ ಹೋಗ್ಬಿಟ್ಟು ನಿಮಗೆ ಇನ್ನೊಂದು ಸಲ ತೋರಿಸ್ತೀನಿ ಅವ್ರು ಯಾವ ರೀತಿ ಕ್ಲೀನ್ ಮಾಡ್ತಿದ್ದಾರೆ ಅಂತೇಳ್ಬಿಟ್ಟು.
ನಿಮಗೆ ನೆಕ್ಸ್ಟ್ ವೀಡಿಯೋ ನಿಮಗೆ ಕಾಳುಮೆಣಸು ಟಾಪ್ ಕಸಿ ಯಾವ ಥರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡ್ತೀನಿ ನಾನು. ನೋಡಿ ಇಲ್ಲಿ ನಮ್ಮ ಹುಡುಗ ಇಲ್ಲಿ ಕ್ಲೀನ್ ಮಾಡ್ತಿದ್ದಾರೆ. ಡ್ರೈನ್ ಕ್ಲೀನ್ ಮಾಡ್ಕೊಳೋ ಉದ್ದೇಶ ಅಂತಂದರೆ ಯಾವುದೇ ರೀತಿ ಇಲ್ಲಿ ನೀರು ನಿಲ್ಲಬಾರ್ದು ನಮ್ಮ ಡ್ರೈನಲ್ಲಿ. ನೋಡ್ಬೋದು, ಕಾಣ್ತಿದೆಯಲ್ಲ, ಆ ಕಡೆ ಈ ಕಡೆ ಹುಲ್ಲೆಲ್ಲ ಕಟ್ ಮಾಡ್ತಾರೆ ಅವರು. ಕಟ್ ಮಾಡ್ಕೊಂಡಿದ್ದಾದಮೇಲೆ ಆ ಡ್ರೈನು ಕ್ಲೀನ್ ಮಾಡ್ಕೊತ ಎಳ್ಕೊತ ಹೋಗ್ತಾ ಇರ್ತಾರೆ. ತುಂಬ ಜಿಗಣೆ ಕಾಟನೂ ತುಂಬ ಇದೆ ನಮ್ಮಲ್ಲಿ. ಪಾಪ ನಮ್ಮ ಹುಡುಗನ ಕಾಲಲ್ಲಿ ರಕ್ತ ಎಲ್ಲ ಬರ್ತಾಯಿದೆ ನೋಡಿ ಹಾಗೆ. ಅದೆಲ್ಲ ನೋಡಿ ಕ್ಲೀನ್ ಮಾಡಿರೋದು ಅಲ್ಲಿ ಮಾಡ್ತಿದ್ದಾರೆ ನೋಡಿ, ಅಲ್ಲಿ ಕಾಣ್ತಿದೆಯಲ್ಲ. ವೀಕ್ಷಕರೇ, ನೆಕ್ಸ್ಟ್ ವೀಡಿಯೋ ನಿಮ್ಗೆ ನಾನು ಟಾಪ್ ಕಸಿ ಯಾವ ಥರ ಮಾಡ್ತೀವಿ ಕಾಳುಮೆಣಸಿಂದ ಅಂತ ಹೇಳ್ತೀನಿ. ಹಾಗೆಯೇ ಇದರಲ್ಲಿ ಈ ವಿಡಿಯೋ ನಾನು ಕ್ಲೋಸ್ ಮಾಡ್ತಿದ್ದೀನಿ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆಯೇ ರೋಣ ಏನು ನೋಡಿ, ನಮ್ಮ ರೋಣನೂ ಬಂದಿದ್ದಾನೆ ಇವತ್ತು ತೋಟಕ್ಕೆ. ರಾಣಿ ಇದ್ದಾರೆ. ಲೇಬರ್ಗಳೆಲ್ಲ ಜೊತೆಲಿ ಇರ್ತೀವಿ ಅಂತಂದರೆ ಎಲ್ಲ ಜೊತೆನೂ ಓಡಾಡಲಿಕ್ಕೆ ರೆಡಿ ಇರ್ತಾರೆ ಇವರು. ನೋಡಿ ಎಷ್ಟು ಕ್ಲೀನಾಗಿದೆ ತೋಟ ಇಲ್ಲೆಲ್ಲ ನೋಡಲಿಕ್ಕೆ. ಹಾಗೆಯೇ ಎಲ್ಲದೂ ಅಷ್ಟೇ ನೀಟಾಗಿದ್ರೇ ನೋಡಲಿಕ್ಕೆ ಒಳ್ಳೆಯದು. Thank you ವೀಕ್ಷಕರೇ.